ನೋಡಿ ಸ್ನೇಹಿತರೆ, ಈಗ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಇರ್ತಕ್ಕಂತಹ ಸೋನಿತ್ ಪಿ ಗೌಡ, ಸಕಲೇಶಪುರದ ರೋಟರಿ ಆಂಗ್ಲ ಶಾಲೆಯಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ, ಸಕಲೇಶಪುರ ತಾಲೂಕಿನ ಸುಳ್ಳಕ್ಕಿ ಗ್ರಾಮದ ಪರಮೇಶ್ ಅವರ ಪುತ್ರ. ನೋಡಿ, ನಮಗೆ ನಿಜವಾಗ್ಲೂ ಇವ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂತಂದರೆ ಒಂಬತ್ತನೇ ತರಗತಿ ಓದ್ತಿರ್ತಕ್ಕಂತಹ ವಿದ್ಯಾರ್ಥಿ ಸಕಲೇಶಪುರದಲ್ಲಿ ಇದೇ ಮೊದಲ ಬಾರಿಗೆ ಒಂದು ದ್ರೋಣನ್ನು ಓನಾಗಿ ತಯಾರು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ದ್ರೋಣ್ ಇದು ಟೋಟಲ್ ಎರಡು ಕೆ ಜಿ ವೆಯ್ಟ್ ಇದೆ. ನಾಲ್ಕು ಕೆ ಜಿಯನ್ನು ಕ್ಯಾರಿ ಮಾಡ್ತಕ್ಕಂತಹ ಒಂದು ಕೆಪಾಸಿಟಿಯನ್ನು ನಮ್ಮ ಸುನೀತ್ ಅವರು ತಯಾರು ಮಾಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ಸಕಲೇಶಪುರ ತಾಲೂಕಿಗೆ ಒಂದು ಹೆಮ್ಮೆಯ ಸಂಗತಿಯೇ ಆಗಿದೆ. ಇವತ್ತು ನಾವು ಸುನೀತ್ ಅವ್ರಿಗೆ ಈ ಒಂದು ದ್ರೋಣನ ಹೇಗೆ ತಯಾರು ಮಾಡಿದರು, ಇದಕ್ಕೆ ಇನ್ಸ್ಪಿರೇಷನ್ ಏನು ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ. ಸೋನಿತ್, ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡೋದಕ್ಕೆ. ಅದಲ್ಲದೆ ನೀವು ನಮ್ಮ ಸಕಲೇಶಪುರದ ರೋಟರಿ ಆಂಗ್ಲ ಶಾಲೆಯ ವಿದ್ಯಾರ್ಥಿ ಅಂತಕ್ಕಂಥದ್ದು ಮತ್ತೊಂದು ಹೆಮ್ಮೆ. ಈಗ ಈ ದ್ರೋಣನ ಹೇಗೆ ತಯಾರು ಮಾಡಿದ್ದು, ಇದಕ್ಕೆ ಇನ್ಸ್ಪಿರೇಷನ್ ಏನು, ದ್ರೋಣನ ಹೇ ತಯಾರು ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಹೇಗೆ ಬಂತು?
ಈಗ ಎಲ್ಲರೂ ನಾನು ಡ್ರೋನ್ ನೋಡ್ತಿದ್ದೆ. ಈಗ ಎಲ್ಲ ಈಗ ಅವಾಗ ಫರ್ಟಿಲೈಸರ್ಸ್ ಡ್ರೋನು ನೋಡ್ತಿದ್ದೆ.
ಹ್ಞೂ
ಈಗ ಈ ಎಲ್ಲ ಮಾಡಿದ್ದಾರೆ, ನಾನು ಯಾಕೆ ಮಾಡಬಾರ್ದು ಅಂತ ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲೇ ಐಡಿಯಾ ಮಾಡಿಕೊಂಡು ಈಗ ಮಾಡೋಣ ಅಂತ ನಾನು ಇದು ಮಾಡ್ಕೊ ಯೋಚನೆ ಮಾಡಿದೆ.
ಹಾಂ
ನಮ್ಮ ಪೇರೆಂಟ್ಸಿಗೆ ಹೇಳಿದೆ ಮಾಡ್ತೀನಿ ಈ ಥರ ಅಂತ. ನಮ್ಮ ಪೇರೆಂಟ್ಸು ಸ್ವಲ್ಪ ಸ್ವಲ್ಪ ಮೆಚುರಿಟಿ ಆಗಲಿ ಆಮೇಲೆ ಮಾಡುವ ಅಂತ ಅಂತ ಹೇಳಿದ್ರು.
ಹಾಂ ಹಾಂ
ಆಗ ಸಿಕ್ಸ್ ಸ್ಟ್ಯಾಂಡರ್ಡಿಂದ ಇದ್ರ ಬಗ್ಗೆ ರಿಸರ್ಚ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಈ ಥರ ಏನೇನು ಬೇಕು, ಏನೇನು ಯಾವ್ಯಾವ ಥರ ಮಾಡಿದ್ರೆ ಏನೇನಾಗುತ್ತೆ, ಹಾಗೆ ಅವಾಗಿಂದ ನಾನು ರಿಸರ್ಚ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಏಯ್ತ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ ನಮ್ಮ ಪೇರೆಂಟ್ಸ್ ಪರ್ಮಿಷನ್ ಕೊಟ್ಟರು ಈ ಥರ ಮಾಡು ಅಂತ.
ಹ್ಞೂ
ಅವಾಗ ನಾನು ಏಯ್ತ್ ಸ್ಟ್ಯಾಂಡರ್ಡಿಂದ ನಾನು ಒಂದೊಂದೇ ಸಣ್ಣ ಸಣ್ಣ ಒಂದೊಂದು ಸ್ಕ್ರೂ ಡ್ರೈವರ್ ಆಗಲಿ, ಒಂದೊಂದು ಸಣ್ಣ ಸ್ಕ್ರೂ ಆಗಲಿ, ಫ್ರೇಮ್ ಆಗಲಿ, ಮೋಟರ್ ಆಗಲಿ, ಬ್ಯಾಟ್ರಿ ಆಗಲಿ, ಸಣ್ಣ ಸಣ್ಣ ಪಾರ್ಟನ್ನು ಆನ್ಲೈನಿಂದ ಇಮ್ ಚೈನಾ ಇಂಪೋರ್ಟೆಡಿಂದ ಐಟಮ್ಸ್ನ ಆನ್ಲೈನಿಂದ ತರಿಸ್ಕೊಂಡೆ.
ಹ್ಞೂ ಹ್ಞೂ ಹಾಂ
ತರಿಸ್ಕೊಂಡಾದ್ಮೇಲೆ ಒಂದೊಂದು ಐಟಮ್ನು ಒಂದೊಂದು ಐಟಮು ಒಂದೊಂದು ಮೋಟರ್ನು ಫ್ರೇಮಿಗೆ ಜಾಯಿನ್ ಮಾಡಿ ಈಗ ಡ್ರೋನ್ನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀನಿ.
ಹ್ಞೂ ಈಗದು ಈ ಕೋಡಿಂಗ್ ಎಲ್ಲ ಹೇಗೆ ಮಾಡಿದ್ದೀರಾ ನೀವು?
ಕೋಡಿಂಗ್ ಎಲ್ಲ ನನಗೆ ಡ್ರೋನ್ ಟೆಕ್ನಾಲಜಿ ಬಗ್ಗೆ ನಾನೇನು ಕ್ಲಾಸ್ ತೊಗೊಂಡಿಲ್ಲ, ಹಾಗೆ ಕ್ಲಾಸ್ನ ಅಟೆಂಡ್ ಮಾಡಿಲ್ಲ ನಾನು.
ಹಾಂ ಓಕೆ.
ಇದ್ರ ಬಗ್ಗೆ ನಾಲೆಡ್ಜು ಇಲ್ಲ ನನಗೆ.
ಹಾಂ
ಹಾಗಾಗಿ ನಾನು ಏನು ಮಾಡಿದೆ, ಸಿಕ್ಸ್ ಸ್ಟ್ಯಾಂಡರ್ಡಿಂದಲೇ ನಾನು ಡ್ರೋನ್ದು ಏನು ಹೆಂಗೆ ಯಾವ ಥರ ಮಾಡಿದ್ರೆ ಏನೇನಾಗುತ್ತೆ, ಹೆಂಗೆ ಏನೇನು ಮಾಡಬೇಕು, ಈಗ ಡ್ರೋನ್ ಒಂದು ಸ್ಟೇಬಲಾಗಿ ಹಾ ಇದು ಫ್ಲೈ ಆಗಬೇಕಾದ್ರೆ ಯಾವ ಥರ ಮಾಡಬೇಕು ಅಂತ ನಾನು ಸಿಕ್ಸ್ ಸ್ಟ್ಯಾಂಡರ್ಡಿಂದಲೇ ಇದು ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ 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 ಈಗ ಏಯ್ತ್ ಸ್ಟ್ಯಾಂಡರ್ಡಿಗೆ ಬಂದಾದಮೇಲೆ ನಾನು ಅದ್ರ ಬಗ್ಗೆ ಕರೆಕ್ಟಾಗಿ ಪ್ರೋಗ್ರಾಮಿಂಗ್ ಹೆಂಗೆ ಮಾಡೋದು, ಯಾವ್ಯಾವ ಥರ ಮಾಡಿದ್ರೆ ಏನಾಗುತ್ತೆ ಅಂತ ಕರೆಕ್ಟಾಗಿ ಐಡಿಯಾ ಎಲ್ಲ ಇಟ್ಕೊಂಡು ಈಗ ಕಂಪ್ಲೀಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಾರತ ಮಾತೆಯ ಪತಾಕೆಯನ್ನ ಹಾರಿಸೋಣ. ಇಂದಿನ ಈ ಶುಭ ಗಳಿಗೆಯಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನೋತ್ಸವ. ಸಲ್ಯೂಟ್!
ಇದರಲ್ಲಿ ಸ್ಪ್ರೇನು ಕೂಡ ಮಾಡ್ಬೋದಂತೆ. ಬೆಳೆಗೆ ಸ್ಪ್ರೇಯನ್ನ ಮಾಡುವಂತಹದನ್ನ ಮುಂದಿನ ದಿನಗಳಲ್ಲಿ ಕಂಡುಹಿಡಿದಿದ್ದಾನೆ. ಈಗಾಗಲೇ ಇದು ಸದ್ಯಕ್ಕೆ ಒಂದು ಪ್ರಾತ್ಯಕ್ಷಿಕೆಯನ್ನು ನೀಡಿದ್ದಾನೆ. ಅವನ ಹತ್ರ ನಾನು ಈಗ ಮಾತಾಡಿದೆ, ಅವನು ಕೂಡ ಹೇಳ್ದ, ಸರ್ ಇದರಲ್ಲಿ ಸ್ಪ್ರೇ ಮಾಡ್ಬೋದು, ಇನ್ನು ಹೆವಿ ಗೇಜ್ ಅಲ್ಲಿ ಮಾಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ತುಂಬಾ ತೂಕದ ಡ್ರೋನ್ ಅನ್ನ ಮಾಡೋದ್ರ ಮೂಲಕ ನನಗೂ ಒಂದು ಖುಷಿ ಇದೆ ಅಂತ ಹೇಳ್ದ. ಅವನಿಗೆ ತಾಲೂಕು ಆಡಳಿತ ಪರವ ಪ್ರತಿಭೆಗಳು ನಮಗೆ ಹೊರಹೊಮ್ಮಿದ್ರೆ ಸಕಲೇಶಪುರ ತಾಲೂಕಿಗೆ ಹೆಮ್ಮೆ, ಜಿಲ್ಲೆಗೆ ಹೆಮ್ಮೆ ಹಾಗೂ ಇಡೀ ರಾಜ್ಯಕ್ಕೆ ಹೆಮ್ಮೆ. ಧನ್ಯವಾದಗಳು. ಇನ್ನು ಉತ್ತಮ ಮಟ್ಟದಲ್ಲಿ ಬೆಳೆಯಲಿ.
ಈಗ ಇದು ಟೋಟಲ್ ಎಷ್ಟಾಯಿತು ಕಾಸ್ಟು ಇದನ್ನು ತಯಾರು ಮಾಡೋದಕ್ಕೆ?
ತರ್ಟಿ ಏಯ್ಟಿಂದ ಫೋರ್ಟಿ ತೌಸಂಡ್ ಅಪ್ರಾಕ್ಸಿಮೇಟ್ ಆಗಿದೆ.
ಹಾಂ, ಏನೇನು ಇವಾಗ ನೀವು ತರಿಸಿದ್ದೀರಾ, ಅದಕ್ಕೆ ಏನೇನನ್ನು ಹಾಕಿದ್ದೀರಾ ಅಂತ ಎಕ್ಸ್ಪ್ಲೈನ್ ಮಾಡ್ಬೋದಾ ಹಾಗೆಯೇ?
ಹೌದೌದು. ಈಗ ಇಫ್ ಈಗ ನೀವು ಬೇರೆ ಎಲ್ಲ ಡ್ರೋನ್ ನೋಡ್ಬೋದು, ಈಗ ಈಗ ಫೋಟೋಗ್ರಫಿ ಡ್ರೋನ್ ನೋಡ್ಬೋದು, ಈಗ ಎಫ್ ಪಿ ವಿ ಡ್ರೋನ್ ನೋಡ್ಬೋದು, ಡಿ ಜೆ ಅದು.
ಓಕೆ. ಹ್ಞೂ.
ಅವ್ರದ್ದು ಏನಾಗುತ್ತೆ ನಿಮಗೆ seventy to one lakh two lakh ಹಂಗೆ ಹೋಗುತ್ತೆ.
ಓಕೆ, ಸರಿ.
ಅದು ಸ್ಮಾಲ್ ಡ್ರೋನ್ ಆಗಿರುತ್ತೆ. ಅದರಲ್ಲಿ ಬೇರೆ ಥರದ್ದು ಯಾವುದೇ ಏನೇ ಬೇರೆ ಥರ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ಬಿಟ್ಟು ಬೇರೆ ಏನು ಅಟ್ಯಾಚ್ ಮಾಡೋಕ್ಕಾಗೋದಿಲ್ಲ.
ಹಾಂ,
ಅದ್ರಲ್ಲಿ ಏನು ಬರೀ ಫೋಟೋಗ್ರಫಿ ಅಷ್ಟೇ ಮಾಡ್ಬೋದು. ಈ Drone cheap and best.
okay. ಹ್ಞೂ
ಯಾಕಂದರೆ ಈಗ ನಾವು ಈಗ ಫೋರ್ಟಿ ತೌಸಂಡಲ್ಲಿ ಇದರಲ್ಲಿ ಸೆಂಡ್ ಎಲ್ಲ ಥರ ಡೆಮೋನು ಮಾಡ್ಬೋದು.
ಹ್ಞೂ
ಈಗ ನಾನು ಇಂಡಿಪೆಂಡೆನ್ಸ್ ಡೇಯಲ್ಲಿ ಈಗ ನಾನು ಫ್ಲವರ್ನ ಹಾಶ್ ಮಾಡಿದ್ದೀನಿ ಫ್ಲ್ಯಾಗ್ ಮೇಲೆ.
ಹ್ಞೂ ಓಕೆ.
ಹಾಗೆ ನಾನು ಇದನ್ನು ಸಣ್ಣ ಸ್ಮಾಲ್ ಸೈಜಲ್ಲಿ ನಾನು ಫರ್ಟಿಲೈಸರ್ ಸ್ಪ್ರೇ ಮಂಗು ಮಾಡ್ಬೋದು, ಸೆಂಡ್ ಡೆಮೋ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡ ಡ್ರೋನ್ ಟೆನ್ ಲೀಟರ್ಸ್ ಅಷ್ಟು ಕೆಪಾಸಿಟಿ ಹಿಡಿಯುತ್ತೆ.
ಓಕೆ.
ಇದನ್ನು ಒನ್ ಲೀಟರ್ಸಲ್ಲಿ ನಾನು ಡೆಮೋ ತೋರಿಸ್ಬೋದು. ಹಾಗೆ ಮೆಡಿಸಿನ್ ಸಪ್ಲೈ ಈಗ ತುಂಬ ಈಗ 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 ಫ್ಲಡ್ ಆಗಿರೋ ಟೈಮಲ್ಲಿ ತುಂಬ ಕಡೆ ಇದು ರೋಡೆಲ್ಲ ಬ್ಲಾಕ್ ಆಗಿದ್ದಾವೆ.
ಹಾಂ. ಹ್ಞೂ.
ಆ ಟೈಮಲ್ಲಿ ಡ್ರೋನ್ ಇದರಿಂದ ನಾವು ಫುಡ್ ಸಪ್ಲೈ ಮಾಡ್ಬೋದು, ಮೆಡಿಸಿನ್ ಸಪ್ಲೈ ಮಾಡ್ಬೋದು ಎಮರ್ಜೆನ್ಸಿಗೆ.
ಎಷ್ಟು ಕಿಲೋಮೀಟ್ರು ಇದು ಕವರ್ ಆಗುತ್ತೆ?
ಈಗ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ range ಇದು ರೇಡಿಯೋ ಆಗಿದೆ, One point five kilometre.
ಹಾಂ ಹಾಂ. ಅದು ಎಷ್ಟು ಅವರ್ ಹಾರಿಸ್ಬೋದು? ಅದು ಈಗ ಬ್ಯಾಟ್ರಿ ಕೆಪಾಸಿಟಿ ಏನು, ಎಷ್ಟು ಹಾರಿಸ್ಬೋದು?
ಇದು ಬ್ಯಾಟ್ರಿ ಕೆಪಾಸಿಟಿ ನಾವೀಗ ಫ್ರೇಮು ಲೈಟ್ ವೆಯ್ಟ್ ಆದರೆ ಬ್ಯಾಟ್ರಿ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಹಾಂ. ಓಕೆ.
ಈಗ ಫ್ರೇಮು, ಎಲೆಕ್ಟ್ರಾನಿಕ್ಸ್ ಐಟಮ್ಸು, ಈಗ ಮೋಟರ್ಸು ಇವೆಲ್ಲ ಏನಾಗಿದೆ ಅಂದರೆ ಇವು ಬ್ಯಾಟ್ರಿ ಇವೆಲ್ಲ ವೆಯ್ಟ್ ಜಾಸ್ತಿ ಇದ್ದಾವೆ.
ಹಾಂ. ಓಕೆ.
ಹಾಗಾಗಿ ಇದು ವೆಯ್ಟಿಂಗ್ ಇದು ಲಿಫ್ ಫ್ಲೈ ಟೈಮು ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಇದು ಟ್ವೆಂಟಿ ಮಿನಿಟ್ಸಿಂದ ತರ್ಟಿ ಮಿನಿಟ್ಸ್ವರೆಗೂ ಫ್ಲೈ ಆಗುತ್ತೆ.
ಹಾಂ ಹಾಂ ಹಾಂ. ತರ್ಟಿ ಮಿನಿಟ್ಸ್ವರೆಗೂ ಈಗ ಎಕ್ಸಿಸ್ಟಿಂಗು. ಎಷ್ಟು ಕೆ ಜಿ ತೂಕ ಹಾಕಿದಾಗ ಅದು ತರ್ಟಿ ಮಿನಿಟ್ಸ್ವರೆಗೂ ಬರುತ್ತೆ?
ಹಾಂ, ಫ್ಲೈ ಆಗುತ್ತೆ ಅಷ್ಟೇ. ಈಗ ಈ ಫ್ರೇಮು ಈಗ ಎಲ್ಲ ಸೇರಿಸಿ ಟೂ ಕೆ ಜಿ ಇದೆ.
ಹಾಂ.
ಟೂ ಕೆ ಜಿಲಿ ನಾವೀಗ ಟ್ವೆಂಟಿ ಮಿನಿಟ್ಸ್ವರೆಗೂ ಇದು ಮಾಡ್ಬೋದು. ಈಗ ಫೋರ್ ಕೆ ಜಿ ಅಷ್ಟು ಒಂದೊಂದು ಮೋಟ್ರ್ ಒಂದೊಂದು ಕೆ ಜಿ ಎತ್ತಷ್ಟು ಕೆಪಾಸಿಟಿ ಇದೆ.
ಓಕೆ. ಓಕೆ.
ಈಗ ನೀವು ಫೋರ್ ಕೆ ಜಿ ಹಾಕಿದ್ರೆ ಅದು ಫ್ಲೈಯಿಂಗ್ ಟೈಮು ಕಡಿಮೆ ಆಗುತ್ತೆ, ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಹಂಗಾಗುತ್ತೆ.
ಹಾಂ.
ಆದರೆ ಇದು ಫ್ಲೈ ಫ್ಲೈಯಿಂಗ್ ರೇಂಜು ಹಾಗೆ ರೇಡಿಯೋ ರೇಂಜ್ ಅವೆಲ್ಲ ಏನು ಕಡಿಮೆ ಆಗೋದಿಲ್ಲ.
ಹ್ಞೂ. ಈಗ ನೀವು ಕ್ಯಾಮ್ರಾನು ಕೂಡ ಹಾಕಿದ್ದೀರಿ ಇದರಲ್ಲಿ. ಕ್ಯಾಮ್ರದ್ದು ಆಪ್ರೇಟಿಂಗ್ ಆಗ್ತಾ ಇದೆಯಾ ಕ್ಯಾಮ್ರಾದಲ್ಲಿ?
ಕ್ಯಾಮ್ರಾ ಆಪ್ರೇಟಿಂಗ್ ಆಗುತ್ತೆ. ಏನಾದರೆ ಇದರಲ್ಲಿ ಈ ಫೋಟೋಗ್ರಫಿ ತೆಗಿಯೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ.
ಇದರಲ್ಲಿ ಈಗ ನಾವು ಎಲ್ಲಿ ಹೋಗ್ತಿದೆ, ಲೈವ್ ಎಲ್ಲಿದೆ ಅಂತ ನೋಡ್ಬೋದು ಅಷ್ಟೇ.
ಅಷ್ಟೇ ಅಷ್ಟೇ. ಹಾಂ.
ಹಾಗೆ ಇದು G P S module. G P S ಮಾಡ್ಯೂಲಿಗೆ ಈಗ ಇದು ಒಂದು ಡ್ರೋನ್ನ ಸ್ಟೇಬಲ್ ಆಗಿ ಫ್ಲೈ ಮಾಡೋಕ್ಕೆ ಹೆಲ್ಪ್ ಮಾಡುತ್ತಿದ್ದು.
ಓ, ಇದು ಜಿ ಪಿ ಎಸ್ ಇಂದ ಇದು ಮಾಡಿದ್ದೀರಾ? ಹಾಂ ಹಾಂ
ಹಾಂ, ಹಾಗೆ ಇದಕ್ಕೆ ಟೆಲಿಮೆಟ್ರಿ ಅಂತ ಈಗ ಜಾಯಿನ್ ಮಾಡ್ಬೋದು.
ಹಾಂ
ಟೆಲಿಮೆಟ್ರಿ ಅನ್ನೋದನ್ನ ಕನೆಕ್ಟ್ ಮಾಡಿದ್ರೆ ಡ್ರೋನ್ ಎಕ್ಸಾಕ್ಟಾಗಿ ಎಲ್ಲೋ ಎಲ್ಲಿ ಹೋಗ್ತಿದೆ, ಹಾಗೆ ಡ್ರೋನಿನ ಸ್ಪೀಡ್ ಎಷ್ಟಿದೆ, ರೇಂಜ್ ಎಷ್ಟಿದೆ, ಹೈಟು ಎಲ್ಲ ಎಷ್ಟಿದೆ ಅಂತ ಕರೆಕ್ಟಾಗಿ ಅದು ನಮಗೆ ಲೈವ್ ಇನ್ಫಾರ್ಮೇಷನ್ ನಮಗೆ ಸೆಂಡ್ ಮಾಡುತ್ತದೆ.
ಹಾಂ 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 ಲೈ ಹಾಂ.
ಟೆಲಿಮೆಟ್ರಿ ಅನ್ನೋದು ಯೂಸ್ ಮಾಡಿದ್ರೆ ಅದು step by step step by step ನಾವು ಮುಂದೆ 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 ಮಾಡ್ತಾ ಹೋಗ್ತೀವಿ ಅದನ್ನು.
ಹ್ಞೂ. ಇದಕ್ಕೆ ಕಂಟ್ರೋಲಿಂಗ್ ಏನಿದೆಯಲ್ಲ, ರಿಮೋಟ್ ಕಂಟ್ರೋಲಿಂಗ್ ಇದೆಯಲ್ಲ ಇಲ್ಲಿ ಆಪ್ರೇಟಿಂಗ್, ಅದನ್ನು ಎಲ್ಲಿಂದ ತರಿಸ್ಕೊಂಡ್ರಿ ನೀವು?
ಹ್ಞೂ ನಾವು ಇಲ್ಲಿ ಎಲ್ಲ ಪಾರ್ಟ್ಸ್ನು ನಾವು ಆನ್ಲೈನಲ್ಲಿ ಇಂಪೋರ್ಟ್ ಮಾಡಿಬಿಟ್ಟು ತರಿಸಿರೋದು ನಾನು.
ಹಾಂ.
ಯಾವುದು ಇದು ಕಂಟ್ರೋಲಿಂಗ್ ಎಲ್ಲ?
ಹಾಂ, ಕಂಟ್ರೋಲಿಂಗ್ ಎಲ್ಲ.
ಹಾಂ, ಇದಕ್ಕೆ ಕೋಡಿಂಗ್ನ ಅದಕ್ಕೆ ಹೇಗೆ ಮಾಡಿದ್ರಾ ನೀವು?
ಇದನ್ನು ನಾನು ಲ್ಯಾಪ್ಟಾಪ್ ಇದು ಲ್ಯಾಪ್ಟಾಪ್ ಡೆಸ್ಕ್ಟಾಪಲ್ಲಿ ನಾನು ಇದಕ್ಕೆ ಇದಕ್ಕೆ ನಾನು ಕನೆಕ್ಷನ್ ಮಾಡಿಬಿಟ್ಟು ಇದನ್ನು ಕ್ಯಾಲಿಬ್ರೇಟ್ ಮಾಡಿ ಈಗ ಒಂದು ಎಲ್ಲ ಮೋಟ್ರನ್ನು ಒಂದೇ ಅಟ್ ಎ ಟೈಮ್ ರನ್ ಆಗಂಗೆ ಮಾಡಿ, ಹಾಗೆ ಇದಕ್ಕೆ ಈ ಈಗ ಒಂದೊಂದು ರೇಡಿಯೋ ಕಂಟ್ರೋಲರ್ ಒಂದೊಂದು ಥರ ಇರ್ತವೆ.
ಹಾಂ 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 ಹಾಂ
ಇದಕ್ಕೆ ಬ ಈಗ ರಿಸೀವರ್ಗೆ ಇದನ್ನು ಬೈಂಡಿಂಗ್ ಮಾಡಿಬಿಟ್ಟು ಕರೆಕ್ಟಾಗಿ ಪ್ರೋಗ್ರಾಮಿಂಗ್ ಮಾಡಿಬಿಟ್ಟು ಇದು ಸ್ಟೇಬಲ್ ಆಗಿ ರನ್ ಮಾಡೋಂಗೆ ಮಾಡ್ಬೋದು.
ಹ್ಞೂ ಹಾಂ ಈಗ ಹೇಗೆ ಅನಿಸ್ತಾ ಇದೆ? ಈಗ ಇವತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಏನಿತ್ತು, ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಫ್ಲಾಗ್ ಹಾಸ್ಟಿಂಗ್ ಮಾಡಬೇಕಾದ್ರೆ ಆ ರಾಷ್ಟ್ರಧ್ವಜ ಫ್ಲಾಗ್ ಹಾಸ್ಟ್ ಆಗಬೇಕಾದ್ರೆ ನೀವು ಮೇಲ್ಗಡೆಯಿಂದ ಪುಷ್ಪವನ್ನು ಸ್ಪ್ರೇ ಮಾಡಿದಿರಿ ಈ ದ್ರೋಣ್ ಮೂಲಕ. ಏನು ಅನಿಸ್ತಾ ಇದೆ ಅದ್ರ ಬಗ್ಗೆ?
ಖುಷಿ ಆಗ್ತಿದೆ. ಮೊದಲಾಗಿ ನಮ್ಮ ಪೇರೆಂಟ್ಸ್ ಎಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಮದರು ನಮ್ಮ ಫಾದರ್ ಎಲ್ಲ.
ಹಾಂ
ಹಾಗೆ ನನಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದು ನಮ್ಮ ಪ್ರಿನ್ಸಿಪಲ್ರು, ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಸುಮಂತ್ ಭಾರ್ಗವ್ ಸರ್ ಅವರು.
ಹಾಂ
ಅವರು ನನಗೆ ಈಗ ಅವರು ಆಯಿತು ನೀನು ಡ್ರೋನ್ ಮಾಡಿದೆಯಲ್ಲ, ಸ್ಕೂಲಿಗೆ ತಂದ್ಬಿಟ್ಟು ನೀನು ಇಂಡಿಪೆಂಡೆನ್ಸ್ ಡೇ ಟೈಮಲ್ಲಿ ಇದು ಫ್ಲ್ಯಾಗ್ ಹಾಸ್ಟ್ ಆಗಾಗ ಅದನ್ನು ನೀನು ಹೂವನ್ನ ಮೇಲ್ಗಡೆಯಿಂದ ಡ್ರಾಪ್ ಮಾಡು ಅಂತ ಹೇಳಿದ್ರು.
ಹಾಂ ಹ್ಞೂ ಹಾಂ
ಹಾಗೆ ಅಲ್ಲಿ ನಾನು ಡ್ರಾಪ್ ಮಾಡಿದ್ದು ನೋಡಿಬಿಟ್ಟು ಅಲ್ಲಿ ಮೀಡಿಯಾದವರೆಲ್ಲ ಇದ್ದಿದ್ದು ಅವರೆಲ್ಲ ಬಂದುಬಿಟ್ಟು ಈಗ ಪಬ್ಲಿಕ್ ಫಂಕ್ಷನಿಗೆ ತಗೋಬಾ, ಅಲ್ಲೂ ಮಾಡ್ಬೋದಲ್ಲ, ಎಮ್ ಎಲ್ ಎ ಅವ್ರ ಜೊತೆ ಎಲ್ಲ ಮಾಡ್ಬೋದಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಈಗ ಸಕ್ಸಸ್ಫುಲ್ಲಾಗಿ ಮಾಡಿದ್ದೀನಿ, ಖುಷಿ ಆಗ್ತಿದೆ.
ಈಗ ಇದನ್ನು ನೆಕ್ಸ್ಟು ಇದು ಫರ್ದರ್ ಅಪ್ಡೇಟ್ ಏನು ಮಾಡಬೇಕು ಅಂತ ಯೋಚನೆ ಇದೆ?
ಈಗ ನೆಕ್ಸ್ಟ್ ಇದಕ್ಕೆ ನಾವು ಫೋಟೋಗ್ರಫಿ ತೆಗಿತೀವಲ್ಲ, ಆ ಥರದ್ದು ಕ್ಯಾಮ್ರಾ ಕೂರಿಸ್ಬೇಕು.
ಹ್ಞೂ
ಹಾಗೆ ಈಗ ನಾವು ಮೆಡಿಸಿನ್ ಸಪ್ಲೈ ಮಾಡಿರ್ಬೋದಲ್ಲ, ಆ ಥರ ಸಣ್ಣ ಸ್ಮಾಲಾಗಿ ಡೆಮೋ ತೋರಿಸ್ಬೋದು, ಹಂಗೆ ಮಾಡಬೇಕು ಅಂತಿದ್ದೀನಿ.
ಹ್ಞೂ
ಹಾಗೆ ಆಮೇಲೆ ಈ ಆನೆ ಈ ಕಾಟ ಈ ಕಡೆ ಸೈಡ್ ಜಾಸ್ತಿ ಇದೆ, ಅದು ಎಲ್ಲೆಲ್ಲಿದೆ ಅದನ್ನು ಓಡಿಸ್ಬೋದು. ಈಗ ರಾಕೆಟ್ನ ಇದಕ್ಕೆ ಕೂರಿಸ್ಬಿಟ್ಟು ಆನೆಗೆ ಹಾರ್ಮ್ ಆಗ್ದಂಗೆ ಅದಕ್ಕೆ ಹೆದರ್ಸ್ಬಿಟ್ಟು ಸ್ವಲ್ಪ ಮೂವ್ ಮಾಡ್ಬೋದು.
ಹಾಂ
ಅಂದರೆ ಆ ಸೌಂಡ್ ಬ್ಲಾಸ್ಟ್ ಮಾಡ್ಬೋದು, ಹಾರ್ಮ್ ಆಗ್ದಂಗೆ, ಆ ಆನೆಗೆ ಯಾವುದೇ ಥರ ಎಲಿಫೆಂಟಿಗೆ ಯಾವುದೇ ಥರ ಹಾರ್ಮ್ ಆಗ್ದಂಗೆ ಅದಕ್ಕೆ ಹೆದರ್ಸ್ಬಿಟ್ಟು ಸ್ವಲ್ಪ ಇದು ಮಾಡ್ಬೋದು.
ಅಂದರೆ ಸೌಂಡ್ ಬ್ಲಾಸ್ಟ್ ಮಾಡಿ. ಹಾಂ ಹ್ಞೂ
ಯಾಕಂದರೆ ಹತ್ತಿರ ಹೋಗೆಲ್ಲ ಮಾಡೋಕ್ಕೆ ಸಖತ್ ಕಷ್ಟ ಆಗುತ್ತೆ.
ಅದು ಹತ್ತಿರ ನೇರ ಹೋದಾಗ ಸೌಂಡನ್ನು ಅದು
ಆ ರಾಕೆಟಲ್ಲಿ ಅಂದರೆ ಸ್ಮಾ ಹಾರ್ಮ್ ಆಗದೆ ಇರೋ ರಾಕೆಟ್ನ ಅದನ್ನು ಸೌಂಡಿಗೋಸ್ಕರ ಸೌಂಡಿಗೆ ಹೆದರ್ಕೊಂಡು ಹೋಗ್ತವೆ. ಯಾಕಂದರೆ ಈಗ ಮನುಷ್ಯರೆಲ್ಲ ಹ್ಯೂಮನ್ಸ್ ಎಲ್ಲ ಹೋಗೋಕ್ಕಾಗೋದಿಲ್ಲ, ಎಲ್ಲ ಹಾರ್ಮ್ ಮಾಡಿಬಿಡ್ತವೆ. ಈಗ ಎಲ್ಲ ಬೆರ್ಸ್ಕೊ ಬರೋದಾಗಲಿ ಅವೆಲ್ಲ ಮಾಡ್ತವೆ. ಹಂಗಾಗಿ ಇದರಲ್ಲಿ ರಾಕೆಟ್ನ ಲಾಂಚ್ ಮಾಡಿ ಆ ಸ್ಟೆಪ್ ಬೈ ಸ್ಟೆಪ್ ಇದರಲ್ಲಿ ಮಾಡಿ ಎಲ್ಲ ಇನ್ಕ್ಲೂಡ್ ಮಾಡೋಣ ಅಂತ ಪ್ಲ್ಯಾನ್ಸ್ ಇದೆ.
ಈಗ ಸ್ಟೆಪ್ ಸ್ಟೆಪ್ಪಲ್ಲಿ ಈ ಥರ ಎಲ್ಲ ಮಾಡಬೇಕು ಅಂತ ಐಡಿಯಾ ಇದೆ. ಹಾಂ, ಈಗ ಅದಕ್ಕೆ ಅಡಿಷನಲ್ ಆಗಿ ಇನ್ನೂ ಎಕ್ಸ್ಟ್ರಾ ಫೈನಾನ್ಸ್ ಬೇಕಾಗುತ್ತೆ ಅಪ್ಡೇಟ್ ಮಾಡ್ತಾ ಹೋದಾಗೆ.
ಹಾಂ, ಹಂಗೆ ಬೇಕಾಗುತ್ತೆ. ಅಪ್ಡೇಟ್ ಮಾಡ್ತಾ ಹೋಗ್ತಾ ಇದ್ದಾಗ ಅಷ್ಟೇ ಫೈನಾನ್ಸ್ ಅಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ.
ಇವತ್ತು ಸೋನಿತ್ ಅವರ ತಂದೆ ಮತ್ತು ತಾಯಿ ಇಲ್ಲಿದ್ದಾರೆ. ಸೋನಿತ್ ಫಾದರ್ ಪರಮೇಶ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಹೇಳಿ ಪರಮೇಶ್ ಅವರೇ, ಏನು ಅನಿಸುತ್ತೆ? ಮಗ ದ್ರೋಣ್ ಇವತ್ತು ಹಾರಿಸಿದ್ದಾನೆ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಹೇಳಿ.
ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಮೊದಲನೇ ಹಂತದಲ್ಲಿ ಮೊದಲನೇ ಹಂತದಲ್ಲೇ ಅವನು ಸಕ್ಸಸ್ಫುಲಿ ಆಗಿದ್ದಾನೆ ಅಂತ ಖುಷಿ ಆಗ್ತಾಯಿದೆ.
ಹ್ಞೂ
ಏಕೆಂದರೆ ಸಾರ್ವಜನಿಕ ಸಭೆ ಒಳಗಡೆ ಒಳ್ಳೆ ಸ್ವತಂತ್ರ ದಿನಾಚರಣೆ ದಿವಸ ಇವನು ಫ್ಲಾಗ್ ಹಾಸ್ಟ್ ಮೇಲೆ ಇದನ್ನು ಪುಷ್ಪನ ಇದು ಮಾಡಿದ್ದಾನೆ.
ಹ್ಞೂ
ಹಾಗಾಗಿ ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ.
ಅವನಿಗೆ ಇದು ಇಂಟ್ರೆಸ್ಟ್ ಯಾವಾಗಿಂದ ಬಂತು?
ಅವನು ತುಂಬ ಚಿಕ್ಕ ವಯಸ್ಸಿಂದನೇ ಈ ರೀತಿ ಎಲ್ಲ ಡ್ರೋನ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ಅವನಿಗೆ.
ಹಾಂ
ನಾವು ಸ್ವಲ್ಪ ದಿನ ಇರು, ನೀನು ಸ್ವಲ್ಪ ಇದಾಗಲಿ, ಒಂದು ಏಯ್ತ್ ಸ್ಟ್ಯಾಂಡರ್ಡು ನೈನ್ತ್ ಸ್ಟ್ಯಾಂಡರ್ಡ್ಗೆ ಬಂದು ಮಾಡುವಂತೆ ಅಂತ ಹೇಳಿದ್ವಿ.
ಹಾಂ
ಇವಾಗ ಹೋದ ಸರಿ ಮಾಡಬೇಕು ಅಂತ ಇದು ಮಾಡ್ದೆ, ಅದ್ರದ್ದು ಸ್ಪೇರ್ ಎಲ್ಲ ತರಿಸಿದ್ವಿ.
ಹಾಂ ಹಾಂ
ಎಲ್ಲ ತರಿಸಿ ಅವನು ಆನ್ಲೈನ್ ಅವನೇ ಎಲ್ಲ ಬುಕ್ ಮಾಡಿರೋದು.
ಹಾಂ ಹಾಂ ಹಾಂ
ಪ್ರತಿಯೊಂದು ಸ್ಪೇರ್ಗಳು ಬೇರೆ ಬೇರೆ ಬುಕ್ ಮಾಡಿದ್ದಾನೆ.
ಹ್ಞೂ
ಬೇರೆ ಬುಕ್ ಮಾಡಿ ಅವನೇ ತಂದೆಲ್ಲ ಫಿಟ್ ಮಾಡಿದ್ದಾನೆ.
ಹ್ಞೂ
ಅದ್ರ ಬಗ್ಗೆ ನಮಗೇನು ಅದರ ಐಡಿಯಾ ಇಲ್ಲ. ಬಟ್ ಅವನು ಫುಲ್ಲು ಅದನ್ನೇ ಮಾಡ್ತಾ ಮಾಡ್ತಾ ಇರೋನು.
ಅದೇ ಅದೇ ಹೌದು. ಹ್ಞೂ ಹ್ಞೂ ಹ್ಞೂ
ಓದ್ಕೊಳ್ಳೋನು, ಓದೋ ಟೈಮ್ನಲ್ಲಿ ಓದ್ಕೊಳ್ಳೋದು, ಬೇರೆ ಟೈಮ್ನಲ್ಲಿ ಇದನ್ನು ಮಾಡ್ತಾ ಇರೋನು. ಮಾಡ್ದ ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ವಿ, ಮಾಡಪ್ಪ ನಿನಗೆ ಏನು ಏನು ಗೊತ್ತದು ಮಾಡು ಅಂತ ಮಾಡಬೇಕು ಅಂತಿದ್ದಾನೆ ಅವನು.
ಅದನ್ನು ಇನ್ನೂ ಅಪ್ ಅಪ್ಡೇಟ್ ಮಾಡಬೇಕು ಅಂತಿದ್ದಾನೆ. ಹಾಂ,
ನಾವು ಮಾಡುವಂತಿದ್ದೀವಿ, ಮಾಡಿದ್ರೆ ನಾವು ಅವನಿಗೆ ತುಂಬ ಸಹಕಾರ ಮಾಡ್ತೀವಿ ಮಾಡ್ತೀವಿ.
thank you.
Sonith S Gowda ನಮ್ಮ ರೋಟರಿ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಡ್ರೋನ್ಗೆ ಬೇಕಾಗಿರುವ ಎಲ್ಲ ಬಿಡಿ ಭಾಗಗಳನ್ನು ತರಿಸ್ಕೊಂಡು ಅವರೇ ಅದನ್ನು ರಚನೆ ಮಾಡಿ ಮೊನ್ನೆ ನಡೆದ ರಾಷ್ಟ್ರ ಧ್ವಜಾರೋಹಣ ಸಂದರ್ಭದಲ್ಲಿ ರಾಷ್ಟ್ರ ಧ್ವಜದ ಮೇಲೆ ಡ್ರೋನ್ ಮುಖಾಂತರನೇ ಹೂವು ಹೂವಿನ ಎಸಳುಗಳನ್ನು ಅದರ ಮೇಲೆ ಸಿಂಚನ ಮಾಡಿ ಅದ್ಭುತ ಸಾಧನೆಯನ್ನು ತೋರಿಸಿರ್ತಾರೆ. ರೋಟರಿ ಕ್ಲಬ್, ರೋಟರಿ ಎಜುಕೇಷನ್ ಸೊಸೈಟಿಯ ಎಲ್ಲ ಎಲ್ಲವರ ಸಹಕಾರ ಅವ್ರಿಗೆ ಇರ್ತದೆ. ಅವರ ಮುಂದಿನ ಸಾಧನೆಗೆ ನಾವು ಬೆಂಬಲವಾಗಿ ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಮ್ಮ ಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಯಾದ ಸೋನಿತ್ ಎಸ್ ಗೌಡ ಅವನು ಸ್ವತಃ ತಾನೇ ತಯಾರಿಸಿದಂಥ ದ್ರೋಣ್ನಲ್ಲಿ ಈ ಧ್ವಜಾರೋಹಣ ಸಂದರ್ಭ ಧ್ವಜಕ್ಕೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ನಮ್ಮ ಶಾಲೆಯಲ್ಲಿ ನಾವು ಏನು ಪ್ರೋತ್ಸಾಹ ನೀಡ್ತೀವಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗದಲ್ಲಿ ಈತ ದಾಪುಗಾಲಿಟ್ಟು ಯಶಸ್ವಿ ದ್ರೋಣ್ ಮೂಲಕ ಪುಷ್ಪಾರ್ಚನೆ ಮಾಡಿದ್ದಾನೆ. ಇದರ ಜೊತೆಗೆ ಈತ ತಾಲೂಕು ಆಡಳಿತದ ಪರವಾಗಿ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಏನು ತಾಲೂಕು ಆಡಳಿತದ ಪರವಾಗಿ ಧ್ವಜಾರೋಹಣ ಸಮಾರಂಭ ಮಾಡಿತು. ಆ ಸಂದರ್ಭದಲ್ಲೂ ಕೂಡ ದ್ರೋಣ್ ಮೂಲಕ ಧ್ವಜಕ್ಕೆ ಪುಷ್ಪಾರ್ಚನೆ ಮಾಡಿ ಇವನು ತಾಲೂಕು ಆಡಳಿತದಿಂದ ಗೌರವನ ಪಡೆದಿದ್ದಾನೆ. ಇದು ಸೋನಿತ್ ಎಸ್ ಗೌಡಗೆ ನಮ್ಮ ಶಾಲೆಯ ಆಡಳಿತದ ಪರವಾಗಿ ಅವನಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಶಾಲೆಯಲ್ಲಿ ಇನ್ನೂ ಹಲವು ಪ್ರತಿಭೆಗಳಿದ್ದಾವೆ. ಇವು ಇವುಗಳಿಗೆ ಇಂಥ ಪ್ರತಿಭೆಗಳನ್ನ ಪ್ರೋತ್ಸಾಹಿಸೋದು ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಕರ್ತವ್ಯ ಆಗಿದೆ. ಅದು ಹಿಂದಿನಿಂದಲೂ ನಡೀತಾ ಇದೆ. ಮುಂದೆಯೂ ಕೂಡ ಇದೇ ರೀತಿ ಪ್ರೋತ್ಸಾಹಗಳನ್ನ ನಾವು ನೀಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೇನೆ.